ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಸಮಾಜ ಕಲ್ಯಾಣ ಸಚಿವರ ಸಚಿವರಾದಂತ ಎಸ್ ಸಿ ಮಾಧೇವಪ್ಪನವರ ಹೇಳಿಕೆಯನ್ನ ಖಂಡಿಸಿ ಸಾಂಕೇತಿಕವಾಗಿ ಹೋರಾಟ ಮಾಡುವುದ್ರ ಮೂಲಕ ಅವರ ಏರಿಕೆಯನ್ನ ಹಿಂಪಡಿಬೇಕು ಅಂತ ನಮ್ಮ ಕನ್ನಡ ಅಂಬೆ ರಕ್ಷಣೆ ವೇದಿಕೆಯಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ತೇವೆ ನಾನು ಕೃಷ್ಣ ರಾಜ ಒಡೆಯರ್ಲಿಲ್ಲ ಮತ್ತೆ ನಿಮ್ಮ ರಾಜಕೀಯ ತೋಳಿಗೋಸ್ಕರ ನಿಮ್ಮ ರಾಜಕೀಯ ದೊಡ್ಡಲಾಟಕ್ಕೋಸ್ಕರ ನಾಳೆ ಒಡಿ ಕೃಷ್ಣರಾಜ ಒಡೆಯರಿಗೆ ದ್ರೋಹ ಬಂದಿದ್ದೀರಾ ಸಾಂಸ್ಕೃತಿಕ ನಗರಕ್ಕೆ ಕಪ್ಪು ಚುಕ್ಕೆ ಇಟ್ಟಿದ್ದೀರಾ ನಿಮ್ಮ ಹೇಳಿಕೆ ಕೊಡಬೇಕಾದ್ರೆ ಸಾಮಾನ್ಯ ಜನ ಕೊಡುವಂತ ಹೇಳಿಕೆನ ಕೊಟ್ಟಿಲ್ಲ ನೀವು ಇವತ್ತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಸಮಾಜ ಕಲ್ಯಾಣ ಸಚಿವರಾಗಿ ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ಗೆಳೆಯರಾಗಿ ನಾವು ಕೃಷ್ಣರಾಜ ಒಡೆಯರ್ನ ಕಡೆಗಣಿಸಿ ಕೇರಳ ಕಟ್ಟಡ ಕಟ್ಟಿದಂತ ಮಹನೀಯರನ್ನ ತಿರಸ್ಕಾರ ಮಾಡಿ ಹೇಳಿಕೆ ಕೊಟ್ಟಿದ್ದೀರಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಇನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ರು ಸಮಾಜ ಕಡೆಯ ಸಚಿವರಾಗಿದ್ರು ಇನ್ನೂ ನಿಮ್ಗೆ ಅಧಿಕಾರ ಆಸೆ ಜಾಸ್ತಿ ಇದೆ ಅಂತ ಕಾಣಿಸುತ್ತೆ ನೀವು ಈ ನಾಡಿನ ನೆರಾಚಲ ಭಾಷೆಗಾಗಿ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸ್ಕೋಸ್ಕರ ನೀವು ರಾಜಕಾರಣ ಪ್ರವೇಶ ಮಾಡಿಲ್ಲ ನಿಮ್ಮ ತೆವಳಿಗೋಸ್ಕರ ನಿಮ್ಮ ಸ್ವಾರ್ಥ ಬದುಕಿಗೋಸ್ಕರ ರಾಜಕಾರಣ ಮಾಡಿದರೆ ನಿಮ್ಮ ಇಷ್ಟ ಬಂದಂಗೆ ಹೇಳಿಕೆ ಕೊಡ್ತಾ ಇದ್ರಿ ಈ ಹೇಳಿಕೆಯನ್ನ ಹಿಂಪಡಿಬೇಕು ಅಂತ ನಮ್ಮ ಕನ್ನಡಾಂಬೆ ರಕ್ಷಣೆ ವೇದಿಕೆಯಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತವೆ ಯಾಕೆ ಇನ್ನು ಯಾವ ರೀತಿ ಬಗ್ಗೆಟ್ಟರೆ ರಾಜಕಾರಣ ಮಾಡ್ಬೇಕು ನೀವು ಹಿಂದುಳಿದ ನಾಯಕರಾಗಿ ನೀವು ಹೇಳಿಕೆ ಅಂತ ಸಂದರ್ಭದಲ್ಲಿ ಅದು ಯಾರು ಅಕ್ಕಪಕ್ಕ ಚೆನ್ನಾಗಿ ಐಸ್ ಕ್ರೀಮು ಚಾಕ್ಲೇಟ್ ಪೇಪರ್ ಮೇ ಚೀಪ್ ಅಂತ ಹುಡುಗರು ಚಪ್ಪಾಳೆ ಕೊಡಿತಾರೆ ಅನ್ನೋ ಉದ್ದೇಶಕ್ಕೆ ಹೇಳಿಕೆ ಕೊಡ್ತೀರಾ ಬಾತ್ರೂಮ್ ಬಿರಿಯಾನಿ ಮೊದಲ ಆ ಜ್ಯೂಸು ಕೂಡ ಐನೂರು ರೂಪಾಯಿಗೆ ಚಪ್ಪಾಳೆ ಹೊಡಿತಾರೆ ಅವ್ರಿಗೋಸ್ಕರ ಹೇಳಿಕೆ ಕೊಡ್ತೀರಾ ನಾಚಿಕೆ ಹಾಕ್ಬೇಕು ಅಲ್ಲಿ ಇರ ಅಂತ ಅಲ್ಲಿ ಆ ಸ್ಥಳದಲ್ಲಿ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಯಾರಾದ್ರೂ ಎದ್ದು ಆ ಹೇಳಿಕೆಯನ್ನು ವಿರೋಧ ಮಾಡೋ ಪ್ರಾಮಾಣಿಕರು ಯಾರು ಇರ್ಲಿಲ್ವಾ ನಾಲ್ವಣೆ ಕೃಷ್ಣರಾಜ ಒಡೆಯರ್ನ ಸ್ಮರಣೆ ಮಾಡುವಂತ ಯಾರು ಇರ್ಲಿಲ್ವಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ನಿಮ್ಗೆ ಯಾರಿಗೂ ನೆನಪು ಬರ್ಲಿಲ್ವಾ ಯಾಕೆ ಈ ರೀತಿ ಹೇಳಿಕೆಗಳು ಕೊಡ್ತೀರಾ ಯಾವುದೇ ಸಮುದಾಯದ ನಾಯಕರಾಗ್ಲಿ ಯಾವುದೇ ಪಕ್ಷದ ನಾಯಕರಾಗ್ಲಿ ತಿರುಚಿ ಕೊಡುವಂತ ಸಂದರ್ಭದಲ್ಲಿ ಖಂಡಿಸಬೇಕಾದದ್ದು ಈ ನಾಡಿನ ಪ್ರತಿಯೊಬ್ಬ ಮತದಾರ ಬಂಧುಗಳ ಕರ್ತವ್ಯ ನೀವೇನ್ ಮಾಡ್ತಾ ಇದೀರಿ ನೀವೆಲ್ಲ ಬಚ್ಚ ಬಕೆಟ್ ರಾಜಕಾರಣ ಮಾಡ್ತಾ ಇದ್ರಿ ಸ್ವಾರ್ಥದ ರಾಜಕಾರಣ ಮಾಡ್ತಾ ಇದ್ರಿ ನಮ್ಮ ಸಮಾಜದ ನಾಯಕರು ಅಂತ ನೀವು ಕೊಪ್ಪೆ ಹೊಡಿತಾ ಇದ್ರಿ ಆದ್ದರಿಂದ ಇವತ್ತು ಸಮಾಜದ ಮುಖಂಡರುಗಳು ಒಬ್ಬೊಬ್ರು ಒಂದೊಂದು ರೀತಿ ದಾರಿ ತಪ್ತಾ ಇದಾರೆ ಅಂತ ನಮ್ಮ ಮೈಸೂರು ಕಳ್ಳಡಾಂಬೆ ರಕ್ಷಣಾ ವೇದಿಕೆಯಿಂದ ಉಗ್ರವಾಗಿ ಖಂಡಿಸ್ತವೆ ಕೆ ಆರ್ ಎಸ್ ಅಣೆಕಟ್ಟಿಗೆ ಅಡಿಪಾಯ ಆಗ್ತವ್ರು ಯಾರು ಇದು ಗೊತ್ತಿಲ್ಲದ ನೀವು ಹೇಳಿಕೆ ಕೊಟ್ಟಲ್ಲ ಮಾನ್ಯ ಸಚಿವರಾದಂತ ಎಸ್ ಸಿ ಮಹದೇವಪ್ನವರೇ ಕೆಆರ್ ಎಸ್ ಅಣೆಕಟ್ಟು ಕಟ್ಟಲು ಅಡಿಪಾಯ ಆಗ್ತವ್ರು ದಳವಾಯಿ ಕುಮಾರ ರಾಮ ಅವರು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಅವರು ಕಂಠೀರವ ರಾಜ ಒಡೆಯರು ಸಾವಿರದ ಆರ್ನೂರ ಐವತ್ತೊಂಬತ್ತರಲ್ಲಿ ಚಿಕ್ಕದೇವರಾಜ ಒಡೆಯರು ಸಾವಿರದ ಆರ್ನೂರ ಮೂವತ್ತೆಂಟರಲ್ಲಿ ಅಡುಪಾಯ ಹಾಕಿದಂತ ಮಹಾನೀಯರು ಒಂದಿನೆಲ್ಲರ ನೆಚ್ಚಿನ ರಾಜರು ಮಹಾರಾಜರು ನಾಲ್ವರೆ ಕೃಷ್ಣ ರಾಜ ಒಡೆಯರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಅಡಿಪ ಅಡಿಕಲ್ಲಿಟ್ಟು ಇವತ್ತು ಸಂಪೂರ್ಣವಾಗಿ ಇಡೀ ಕರ್ನಾಟಕದ ಜನತೆ ಅನ್ನ ಉಣ್ಣಂಗ್ ಮಾಡಿದ್ರು ನೀರು ಕುಡಿಯುವಂಗ್ ಮಾಡಿದ್ರು ಇದನ್ನ ಮರೆತು ಹೇಳಿಕೆ ಕೊಟ್ಟಂತ ಮಹಾದೇವಪ್ಪನವರ ಹೇಳಿಕೆಯನ್ನ ನಾವು ಉಗ್ರವಾಗಿ ಖಂಡಿಸ್ತೇವೆ ಅಂತ ಹೇಳ್ತಾ ನಾನು ಮತ್ತೆ ಸಮರ್ಪಿಸ್ತಾ ಇದ್ದೀನಿ ಬೇಕೇ ಬೇಕು ಬೇಕೇ ಬೇಕು ಸಮಾಜ ವಿರೋಧಿ ಹೇಳಿಕೆಗೆ ಅವೈಜ್ಞಾನಿಕವಾಗಿ ನೀಡಿದಂತ ಮಹಾದೇವಪ್ಪನವರ ಹೇಳಿಕೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೀಡಿದಂತ ಹೇಳಿಕೆಗೆ ಸಮಾಜ ಕಲ್ಯಾಣ ಸಚಿವರಾಗಿ ನೀಡಿದಂತ ಹೇಳಿಕೆಗೆ ತನಕ ಹೋರಾಟ ಎಲ್ಲಿ ತನಕ ಹೋರಾಟ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕನ್ನಡಾಂಧ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತ ರಾಜಶೇಖರ್ ಅವರು ಸಹ ಮಾತಾಡ್ತಾರೆ ಅಂತ ಅವರು ಸಮರ್ಪಿಸ್ತಾ ಇದ್ದೀನಿ